Hi hello viewers, welcome to my channel Samaa Foods. ನಾನಿವತ್ತು ಸಂಕ್ರಾಂತಿ ವಿಶೇಷ ಉತ್ತರ ಕರ್ನಾಟಕದ ಸ್ಪೆಷಲ್ madli ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಹಾಲು ಧಾರಾಳವಾಗಿ ತುಪ್ಪ ಸೇರಿಸಿ ತಿಂದರೆ ಇದು ರುಚಿ ಡಬಲ್ ತ್ರಿಬ್ಬಲ್ ಆಗಿರುತ್ತೆ, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಯಾವುದೇ ಪೂರ್ವ ತಯಾರಿ ಇಲ್ಲದೆ ಇದ್ದರೂ ಕೂಡ ಪರ್ಫೆಕ್ಟಾಗಿ ಟ್ರೆಡಿಷ್ನಲ್ ಥರನೇ ಮಾದ್ಲಿನ ಹೇಗೆ ಮಾಡೋದು ನೋಡೋಣವಾ. ಮಾದ್ಲಿನ ಮಾಡೋದಕ್ಕೆ ಮೊದಲಿಗೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ 3 ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಬೇಕು ಅಂದರೆ ಇನ್ನೂ 1 ಚಮಚ ಎಳ್ಳನ್ನು ಜಾಸ್ತಿನೇ ಹಾಕ್ಕೊಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಈಗ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಒಂದು 90% ಆಗುವಷ್ಟು ಎಳ್ಳನ್ನು ಚೆನ್ನಾಗಿ ಹುರಿದಾದ ನಂತರ 1 ಚಮಚ ಆಗುವಷ್ಟು ಗಸಗಸೆನ ಸೇರಿಸ್ತಾ ಇದ್ದೀನಿ. ಗಸಗಸೆನ ಮುಂಚೆನೇ ಸೇರಿಸ್ಬಿಟ್ರೆ ಬೇಗ ಕಪ್ಪಾಗಿಬಿಡುತ್ತೆ, ಅದಕ್ಕೆ ಜಾಸ್ತಿ ಟೈಮ್ ಏನೂ ಬೇಕಾಗಲ್ಲ. ಹಾಗಾಗಿ ಕೊನೆಯಲ್ಲಿ ಸೇರಿಸಿ ಚೆನ್ನಾಗಿ ಹುರಿದು ಒಂದು ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಈಗ ಅದೇ ಪ್ಯಾನ್ಗೆ ಒಂದು ದೊಡ್ಡ ಕಪ್ ಆಗುವಷ್ಟು ಒಣಕೊಬ್ಬರಿ ತುರಿನ ಸೇರಿಸಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ತುಂಬ ಕಲರ್ ಚೇಂಜ್ ಆಗೋದೇನು ಬೇಡ, ನೀಟಾಗಿ ಒಂದು ನಿಮಿಷ ಹುರಿದು ಸೈಡಲ್ಲಿ ತೆಗೆದಿಟ್ಕೊಂಡ್ರೆ ಸಾಕಾಗತ್ತೆ. ಇದರಿಂದ madli ಬೇಗ ಹಾಳಾಗೋದಿಲ್ಲ. ಇದಾದ ನಂತರ ಒಂದು ಸಣ್ಣ ಕಪ್ ಆಗುವಷ್ಟು ಶೇಂಗಾನ ಸೇರಿಸಿ ಅದನ್ನು ಕೂಡ ಚೆನ್ನಾಗಿ ಹುರಿದು ತೆಗೆದಿಟ್ಕೊಳ್ತೀನಿ. ತಣ್ಣಗಾದ ನಂತರ ಇದ್ರದ್ದು ಸಿಪ್ಪೆನ ತೆಗೆದಿಟ್ಕೊಳ್ಳಿ. ಈಗ ಒಂದು ಸಣ್ಣ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಪುಟಾಣಿನ ಸೇರಿಸಿ ಇದನ್ನು ಕೂಡ ಒಂದು 30 ಸೆಕೆಂಡ್ ಹುರಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಇವಾಗ ನೋಡಿ ಎರಡನ್ನು ಹುರಿದಿದ್ದಾಯಿತು, ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಅದೇ ಪ್ಯಾನ್ಗೆ ಒಂದು ದೊಡ್ಡ ಬೌಲ್ ಆಗುವಷ್ಟು ಅಥವಾ ಒಂದು 300 ಗ್ರಾಮ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದನ್ನು ಸಹ ಪ್ಯಾನ್ಗೆ ಸೇರಿಸಿ ಕಡಿಮೆ ಉರಿನಲ್ಲಿ ಕೈ ಬಿಡ್ದಂಗೆ ಕೈ ಆಡಿಸ್ತಾ ಚೆನ್ನಾಗಿ ಹುರಿದು ತಗೋಬೇಕು. ದಪ್ಪ ತಳದ ಪಾತ್ರೆನೇ ತಗೊಳ್ಳಿ ಈ ಥರ ಹುರಿಯೋದಕ್ಕೆ, ಇಲ್ಲ ಅಂದರೆ ಬೇಗ ಗೋಧಿ ಹಿಟ್ಟು ಕಪ್ಪಾಗ್ಬಿಡುತ್ತೆ, ತಳ ಹಿಡಿಯುತ್ತೆ. ಟ್ರೆಡಿಷ್ನಲ್ ಆಗಿ ಮಾಡಬೇಕಾದ್ರೆ ಗೋಧಿನೇ ಚೆನ್ನಾಗಿ ಹುರಿದು ಪುಡಿ ಮಾಡಿಸ್ಕೊಂಡು ಬರ್ತಾರೆ, ಆ ಮೆಥಡ್ ಬೇರೆಯೇ ಇದೆ. ಇದು ಮಾತ್ರ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಈಗ ಮಧ್ಯದಲ್ಲಿ 2 ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸಿ ಅದನ್ನು ಕೂಡ ಹುರಿತಾ ಇದ್ದೀನಿ. ಈಗ ನೋಡಿ ಗೋಧಿ ಹಿಟ್ಟನ್ನು ಚೆನ್ನಾಗಿ ಹುರಿದಿದ್ದಾಗಿದೆ, ಒಳ್ಳೆ ಅರೋಮ ಬರ್ತಾ ಇತ್ತು. ಈಗ ನಾನು ತೆಗೆದು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಟ್ರೆಡಿಷ್ನಲ್ ಆಗಿ ಮಾಡೋವಾಗ ಗೋಧಿನ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿಸ್ಕೊಂಡು ಬಂದಿರ್ತಾರೆ, ಆದರೆ ನಾವಿಲ್ಲಿ ಇನ್ಸ್ಟಂಟಾಗಿ ಮಾಡ್ತಾ ಇರೋದ್ರಿಂದ 4 ಚಮಚ ಆಗುವಷ್ಟು ಉಪ್ಪಿಟ್ಟು ರವಾನ ಸೇರಿಸ್ತಾ ಇದ್ದೀನಿ. ಸಣ್ಣ ರವೆ ಅಥವಾ ಬಾಂಬೆ ರವೆ ಅಂತಾರಲ್ಲ ಅದು. ಜೊತೆಗೆ ಒಂದು 2 ಪಿಂಚಾಗುವಷ್ಟು ಉಪ್ಪನ್ನು ಸೇರಿಸಿ ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ತುಂಬ ಬಿಸಿಯಾಗಿರುತ್ತೆ, ಸೊ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬೇಕಾಗಿರೋಷ್ಟು ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೋಬೇಕು. ಈ ಹಿಟ್ಟನ್ನು ಕಲಸೋವಾಗ ಚಪಾತಿ ಹಿಟ್ಟಿನ ಥರ ತುಂಬ ಒತ್ತಿ ಒತ್ತಿ ಹಿಟ್ಟನ್ನು ಪದೇ ಪದೇ ಮಿದ್ದಿ ಮಿದ್ದಿ ಕಲಿಸ್ಬಾರ್ದು, ಸುಮ್ಮನೆ ರ್ಯಾಂಡಮ್ ಆಗಿ ಕಲಿಸ್ಬೇಕು.
ಈ ಹಿಟ್ಟನ್ನು ನೆನೆಯೋದಕ್ಕೂ ಕೂಡ ಬಿಡೋದಿಲ್ಲ, ನೆನೆಬಾರ್ದು. ಈ ಹಿಟ್ಟು ನೆನೆದ್ರೆ ಏನಾಗುತ್ತಂದರೆ ಫುಲ್ ಸಾಫ್ಟ್ ಆಗಿಬಿಡುತ್ತೆ, ಉದ್ರುದ್ರಾಗಿ ಮಾದ್ಲಿನ ಮಾಡೋಕ್ಕಾಗೋದಿಲ್ಲ. ಬೇಗ ಬೇಗ ಇದನ್ನೆಲ್ಲ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು, ಹಿಟ್ಟನ್ನು ಕಲಸಿದ್ದೀನಿ, ಗಟ್ಟಿಯಾಗಿದೆ ಮತ್ತು ತರಿ ತರಿಯಾಗಿ ಕಾಣಿಸ್ತಾ ಇದೆ. ಈಗ ಇದನ್ನು ಎರಡು ಭಾಗ ಮಾಡ್ಕೊಳ್ತೀನಿ. ನೆನೆಯೋದಕ್ಕೆ ಬಿಡಬೇಡಿ, ನೆನೆದ್ರೆ ಮಾತ್ರ madli ಚೆನ್ನಾಗಿ ಬರೋದಿಲ್ಲ, ಬೇಗ ಬೇಗ ಮಾಡ್ಕೊಳ್ಬೇಕು. ಈಗ ನೋಡಿ, ದೊಡ್ಡ ದೊಡ್ಡದು ಎರಡು ಹುರುಳಿನ ಮಾಡ್ಕೊಂಡಿದ್ದೀನಿ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ಹಚ್ಚಿ ಲಟ್ಸೋದಕ್ಕೆ. ಈಗ ಈ ಹುರುಳಿಗಳನ್ನು ದಪ್ಪ ದಪ್ಪನಾಗಿ ಲಟ್ಟಿಸ್ಕೋಬೇಕು. ತುಂಬ ತೆಳುವಾಗಿ ಲಟ್ಟಿಸ್ಕೊಳಕ್ಕೆ ಹೋಗಬೇಡಿ, ತುಂಬ ತೆಳುವಾಗಿ ಲಟ್ಸಿದ್ರೆ ಚೆನ್ನಾಗಿ ಬರೋದಿಲ್ಲ. madli ತುಂಬ ಸಾಫ್ಟಾಗಿರಬೇಕು, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗೋ ಥರ ಇರಬೇಕು ಅಂದರೆ ಈ ಚಪಾತಿನ ದಪ್ಪನಾಗಿಯೇ ಮಾಡ್ಕೋಬೇಕು. ತೆಳುವಾಗಿ ಮಾಡಿಕೊಂಡ್ರೆ ತುಂಬ ಬಿರುಸಾಗ್ಬಿಡುತ್ತೆ, ಸಾಫ್ಟಾಗಿರೋದಿಲ್ಲ. ಇವಾಗ ನೋಡಿ, ಲಟ್ಟಿಸ್ಕೊಳ್ತಾ ಇದ್ದೀನಿ, ಸುತ್ತ ಬಿರುಕು ಬಿಡ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಇದು ಹೀಗೇನೆ. ಈಗ ನೋಡಿ, ಒಂದನ್ನು ಲಟ್ಸಿದ್ದಾಗಿದೆ, ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಇನ್ನೊಂದು ಹುರುಳಿ ಇತ್ತಲ್ಲ ಅದನ್ನು ಕೂಡ ನೀಟಾಗಿ ಲಟ್ಸಿ ತಗೊಂಡಿದ್ದೀನಿ. ಈಗ ಎರಡೂ ಕೂಡ ರೆಡಿಯಾಗಿದೆ, ಇದನ್ನು ಬೇಯಿಸ್ಕೊಂಬಿಡೋಣ. ಮೊದಲೇ ನಾನು ಕಬ್ಬಣದ ಹಂಚನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ, ಹಂಚು ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ಮಾಡಿಟ್ಕೊಂಡಿರುವಂತಹ ಈ madli ಚಪಾತಿನ ಹಾಕಿ ಎರಡೂ ಬದಿನಲ್ಲಿ ಚೆನ್ನಾಗಿ ಬೇಯಿಸಿ ತಗೊಂಡಿದ್ದೀನಿ. ಹಾಗಂತ ಪದೇ ಪದೇ ತಿರುಗಿಸಾಕಿ ತಿರುಗಿಸಾಕಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ರೊಟ್ಟಿ ತುಂಬ ಬಿರುಸಾಗ್ಬಿಟ್ರೆ madli ಸಾಫ್ಟಾಗಿರೋದಿಲ್ಲ. ಈಗ ಈ ಚಪಾತಿಗಳನ್ನು ಮುರಿತಾ ಇದ್ದೀನಿ, ಸಣ್ಣ ಸಣ್ಣ ತುಣುಕುಗಳನ್ನಾಗಿ ಮಾಡ್ಕೊಳ್ಬೇಕು. ಮತ್ತು ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಒಂದು 15 ನಿಮಿಷನಾದರೂ ನಾವು ಇದನ್ನು ಹೀಗೆ ಸೈಡ್ಗೆ ಎತ್ತಿಟ್ಕೊಳ್ಬೇಕಾಗತ್ತೆ. ಬಿಸಿ ಇರೋವಾಗಲೇ ನಾವು ಇದನ್ನು ಮಿಕ್ಸಿಗೆ ಹಾಕಿದ್ರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ, ಹಾಗಾಗಿ ಇದು ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ನೋಡಿ, ಒಂದು 15 ನಿಮಿಷದ ನಂತರ ಕಂಪ್ಲೀಟಾಗಿ ಎಲ್ಲ ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಇದಕ್ಕೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅಥವಾ ಮುರಿದಿಟ್ಕೊಂಡಿದ್ವಲ್ಲ ಚಪಾತಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಈ ಥರ ಪುಡಿ ಮಾಡ್ಕೊಂಡು ಬರಬೇಕು. ಈ ಬಾಂಬೆ ರವೆ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಆ ಥರ ಇದ್ದರೆ ಸಾಕು. ಇದಕ್ಕಿಂತ ತೆಳ್ಳಗಿರೋದು ಬೇಡ. ಇದಕ್ಕಿಂತ ನೈಸಾಗಿ ಪುಡಿ ಮಾಡೋಕ್ಕೆ ಹೋದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ, ಸರಿ ಹೋಗೋದಿಲ್ಲ. ಈ ಥರ ಬಾಂಬೆ ರವೆ ಕನ್ಸಿಸ್ಟೆನ್ಸಿ ಆದರೆ ಪರ್ಫೆಕ್ಟಾಗಿರುತ್ತೆ. ಇದನ್ನು ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಇದೇ ಥರ ಇನ್ನೊಂದು ಬ್ಯಾಚಲ್ಲಿ ಕೂಡ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ.
ಇದಾದ ನಂತರ ನಾನು ಯಾವ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ನೋ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಬೆಲ್ಲದ ಪುಡಿನ ತಗೊಂಡಿದ್ದೀನಿ. ಬೆಲ್ಲನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಾದರೂ ತಗೊಳ್ಳಿ, ಅಥವಾ ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ಬರುತ್ತಲ್ಲ ಅದನ್ನಾದರೂ ತಗೋಬಹುದು. ನಾನಿಲ್ಲಿ ಗಟ್ಟಿ ಬೆಲ್ಲನೇ ಜಜ್ಜಿ ಪುಡಿ ಮಾಡ್ಕೊಂಡು ತಗೊಂಡಿದ್ದೀನಿ. ಕೆಲವರು ಇವೆರಡನ್ನೂ ಸೇರಿಸಿ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ತಾರೆ. ಆ ಥರ ಮಾಡೋದ್ರಿಂದ ಪಿಚಿ ಪಿಚಿ ಆಗುತ್ತೆ, ಅಂದರೆ ಚೆನ್ನಾಗಿರೋದಿಲ್ಲ, ಅಂಟಂಟಾಗತ್ತೆ, ಉದ್ರುದ್ರಾಗಿರೋದಿಲ್ಲ. ಅದಕ್ಕಾಗಿ ಬೆಲ್ಲನೇ ಚೆನ್ನಾಗಿ ಪುಡಿ ಮಾಡಿಕೊಂಡು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ತುಂಬ ದಿನ ಹಾಳಾಗೋದಿಲ್ಲ, ಉದ್ರುದ್ರಾಗಿರುತ್ತೆ ಮತ್ತು ಪಿಚಿ ಪಿಚಿ ಅನ್ನೋದಿಲ್ಲ. ಇವಾಗ ನೋಡಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಬೆಲ್ಲ ಹಾಕಿದ ಮೇಲೆ ಮಾತ್ರ ಈ ಪೌಡ್ರನ್ನ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ಬೇಡಿ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಅದೇ ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಿದ್ವಲ್ಲ ಪುಟಾಣಿ, ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಭಾಗ ಆಗುವಷ್ಟು ಜಾಯಿಕಾಯಿನ ತಗೊಂಡಿದ್ದೀನಿ. ಇದ್ರ ಬದಲು ಒಣಶುಂಠಿ ಪೌಡರ್ನಾದರೂ ಉಪಯೋಗಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಆನಂತರ 5ರಿಂದ 6 ಏಲಕ್ಕಿ, 3 ಲವಂಗ, 1 ಚಮಚ ಆಗುವಷ್ಟು ಬಡೆ ಸೊಪ್ಪನ್ನು ಸೇರಿಸಿ ನೈಸಾಗಿ ಪುಡಿ ಮಾಡ್ಕೊಂಡು ಬರ್ತೀನಿ. ಈಗ ಇದನ್ನು ಕೂಡ ಅದೇ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಮಾತ್ರ ಮಿಸ್ ಮಾಡಬೇಡಿ, ತುಂಬ ರುಚಿಯಾಗಿರುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ. ಆನಂತರ ಹುರಿದಿಟ್ಕೊಂಡಿದ್ವಲ್ಲ ಕೊಬ್ಬರಿ, ಎಳ್ಳು ಹಾಗೆ ಗಸಗಸೆ, ಅದನ್ನು ಸೇರಿಸ್ತಾ ಇದ್ದೀನಿ. ಶೇಂಗಾನ ಹುರಿದು ಇಟ್ಕೊಂಡಿದ್ವಲ್ಲ ಅದರದ್ದು ಕೂಡ ಸಿಪ್ಪೆನ ತೆಗೆದು ಬೇಳೆ ಮಾಡಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಹುರಿದೇ ಇರೋ ಪುಟಾಣಿನ ಸೇರಿಸ್ಬೇಕು. ಇದಕ್ಕೆ ಹುರಿದು ಸೇರಿಸಿದ್ರೆ ಪುಟಾಣಿ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ, ಟೇಸ್ಟ್ ಹಾಳಾಗ್ಬಿಡುತ್ತೆ. ಹಾಗಾಗಿ ಹಸಿ ಪುಟಾಣಿನೇ ಒಂದು ಕಾಲು ಕಪ್ ಆಗುವಷ್ಟು ಸೇರಿಸಿದ್ದೀನಿ. ಮತ್ತು ನಿಮಗೆ ಬೇಕು ಅನ್ನೋದಾದರೆ ನೀವು ಡ್ರೈ ಫ್ರೂಟ್ಸ್ನ ಕೂಡ ಸೇರಿಸ್ಬೋದು. ಆದರೆ ಟ್ರೆಡಿಷ್ನಲ್ ಆಗಿ ಮಾಡೋವಾಗ ಡ್ರೈ ಫ್ರೂಟ್ಸ್ ಏನೂ ಸೇರಿಸೋದಿಲ್ಲ. ಇಷ್ಟೇ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಬಿಸಿ ಬಿಸಿ ಹಾಲು, ಧಾರಾಳವಾಗಿ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರತ್ತೆ. ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಡ್ತಾರೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.